ಹಾಳು ಮಾಡುವಂತ ವಾಸ್ತು ಸಲಹೆಗಾರರು ಈ ಕೆಲಸನ ಹಾಳು ಮಾಡುವಂಥದ್ದು ಮಾಡ್ತಾರೆ ಇದನ್ನೆಲ್ಲ ಬೋಗಸ್ ಚೈನೀಸ್ ಅನ್ನ ಮಾರಾಟ ಮಾಡುವಂಥವ್ರು ಮನೆಯ ಪೂರ್ವ ಈಶಾನ್ಯದ ಬಾಗಿಲು ಅಡಿಗೆ ಮನೆಯಲ್ಲಿ ನಮ್ಮ ಅಜ್ಜಿ ಮನೆ ನಮ್ಮ ತಾತ ಮನೆಯಲ್ಲೆಲ್ಲ ಪುರಾತನದಲ್ಲಿ ಅಲ್ಲಿ ಕನ್ನಡಿ ಹಾಕ್ತಿರಲ್ಲ ಈಗ ಶೋಕಿ ಮಾಡುವಂಥ ವಾಸ್ತು ಸಲಹೆಗಾರರು ಎಕ್ಸ್ಟೆನ್ಷನ್ ಮಾಡೋ ಒಂದು ಹೆಸರಲ್ಲಿ ಕನ್ನಡಿಗಳು ಮಾರಬೇಕು ಇದೀಗ ಅಡಿಗೆ ಮನೆ ತಂದು ಇಡ್ತಾರೆ ತೋರಿಸ್ತೀನಿ ಕನ್ನಡಿಗಳನ್ನ ಅಡಿಗೆ ಮನೇಲಿ ಇಡಬಾರ್ದು ದಕ್ಷಿಣದಲ್ಲಿ ಉತ್ತರಕ್ಕೆ ಮುಖ ಮಾಡಿದೆ ಸೌತ್ ಸೌತ್ ವಾಲ್ ಅಲ್ಲಿ ನಾರ್ತ್ ಫೇಸಿಂಗ್ ಆಗಿದೆ ಅದು ಇರಬಾರ್ದು ಅನ್ನೋದನ್ನ ತೋರಿಸ್ತೀನಿ ಈ ತರ ಕನ್ನಡಿ ಇದ್ರೆ ತೆಗಿಬೇಕು ನೀವು ಅದನ್ನು ನೋಡಿ ಬನ್ನಿ ಇಲ್ಲಿ ಹೋಗ್ತೀನಿ ಇದು ಅಗ್ನಿಮೂಲೆ ಇದು ಹಾಲ್ ಇಲ್ಲಿ ಹೋಗ್ತಾರೆ ಅಡಿಗೆ ಮನೆಗೆ ಇದು ಪೂರ್ವ ಆಗ್ನೇಯ ಪೂರ್ವ ಆಗ್ನೇಯ ಇಲ್ಲಿ ನೋಡಿ ದಕ್ಷಿಣ ದಿಕ್ಕಿನಲ್ಲಿ ಉತ್ತರಕ್ಕೆ ಮುಖ ಮಾಡಿ ಈ ತರ ಅನಿಷ್ಟ ಹಾಕೊಂತಾರೆ ಇದು ಯಾವ ಹೇಳೋದಂತ ಗೊತ್ತಿಲ್ಲ ಮನೆ ಹಾಳ್ರು ವಾಸ್ತು ಸಲಹೆಗಾರರು ಮನೆ ಹಾಳು ಮಾಡುವಂತ ವಾಸ್ತು ಸಲಹೆಗಾರರು ಈ ಕೆಲಸನ ಹಾಳು ಮಾಡುವಂಥದ್ದು ಮಾಡ್ತಾರೆ ಈ ತರ ಎಲ್ಲೂ ನಿಮ್ಮ ಅಜ್ಜಿ ಮನೆಯಲ್ಲಾಗ್ಲಿ ನಮ್ಮ ಅಜ್ಜಿ ಮನೆಯಾಗ್ಲಿ ಸಾವಿರ ವರ್ಷ ಇತಿಹಾಸಗಳಲ್ಲಿ ದಕ್ಷಿಣದಲ್ಲಿ ಇಲ್ಲ ಇದನ್ನೆಲ್ಲ ಬೋಗಸ್ ಚೈನೀಸ್ ಮಾ ವಸ್ತುಗಳನ್ನ ಮಾರಾಟ ಮಾಡುವಂಥವ್ರು ಜನಗಳಿಗೆ ತಲ್ಲಣಗೊಳಿಸಿ ಕನ್ಫ್ಯೂಸ್ ಮಾಡಿಸಿ ಈ ತರ ಕನ್ನಡಿಗಳಾಗ್ತಾರೆ ದಯವಿಟ್ಟು ಸ್ನೇಹಿತರೆ ಅಕ್ಕ ತಂಗಿಯರೇ ಸಹೋದರರೇ ಈ ತರ ಕನ್ನಡಿ ಇದ್ರೆ ಬಿಚ್ಚಿಸಿ ತೆಗೆದು ಆಚೆ ಇಡಿ ಅಡುಗೆ ಮನೆಯಲ್ಲಿ ಯಾವತ್ತೂ ಕನ್ನಡಿಗಳು ಇರಬಾರ್ದು ಹಾಗಾಗಿ ಈ ತರ ಇದ್ರೆ ನೋಡ್ಕೊಳ್ಳಿ ಸರಿಪಡಿಸ್ಕೊಳ್ಳಿ thank you.